ಹೇಳಿ ಫೋನ್ ರೀ ನಾನ್ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ನಾನು ಹೇಳಿದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗಿರೋ ಒತ್ತಡ ನಿಮ್ಗೆ ಕಲ್ಪನೆ ಇಲ್ಲ ಅಂದ್ರೆ ಅವತ್ತೆ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಅಂತಾಗಿ ನಾನು ಕೇ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀರಿ ಕೂಲಿ ತರ ಸಾಯ್ತಾ ಇದ್ದ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರಿಲ್ಲ ಇಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ತರ ಇರ್ಬೇಕಿತ್ತು ನಾನ್ ಹಂಗಿಲ್ಲ ನಂತ ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಂತ ನಿಮ್ಗೆ ಫೋನ್ ಮಾಡುದು ನನಗೆ ಗೊತ್ತಿಲ್ಲ ಗೊತ್ತಾಗ್ ಏನೇನಿದೆ ಅಂತ ಎಲ್ಲಾ ರೆಕಾರ್ಡ್ ಆಗ್ತಿದೆ ಇಟ್ಕೊಳಿ ಎಲ್ಲ ಇಟ್ಕೊಳ್ಳಿ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರೆ ಎಲ್ಲಾ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನನ್ ಕಂಟ್ರೋಲ್ ಆಗಲ್ಲ ಇದ್ರೆ ನಾನ್ ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ನಾನು ಹ್ಮ್ ಹೇಳಿ ಮಾತಾಡಿ ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳು ಬದ್ಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದ್ದೀರಾ ಅಲ್ಲ ಅಲ್ಲ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವು ನಡೀತಿದೆ ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಅನ್ನೋದು ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಹ್ಮ್ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ಕೊಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನು ನೀಚೆ ಅಲ್ಲ ಅಂದ್ರಿ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನೀನ್ ಬಂದೆ ಬಂದ್ಮೇಲೆ ಈಗ ಕೇಳಿಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ

ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ ಸೂಟ್ ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋ ಆಗದೆ ಸಹಾಯಕೋ ಆಗದೆ ಹಿಂಗಿದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮಲ್ಲಿ ಬಿಸಿನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದ್ವಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ಪರಿಸ್ಥಿತಿ ಮಧ್ಯಾಹ್ನ ಇಷ್ಟೆಲ್ಲ ಮೂರ್ ಕಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ರಿ ಅದಕ್ಕೆ ಹೊರಗೆ ಬಂದಿದ್ದು ಮಾಡಿದ್ವಿ ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನೋಡ್ಬೇಕು ಯಶಕ್ತಿ ಅಂತಲ್ಲ ನಿಮ್ಗೆ ನೀವು ಓದ್ಬೇಕು ನೀವೇ ಅದನ್ ಓದಿ ನಿಮ್ಮ ಎಲ್ಲ ನೀವು ಓದ್ಬೇಕ್ರಿ ನೀವು ಓದಿ ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಡ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರೀ ಅಂತ ಬರ್ದೇ ಬರ್ತೀನಿ ಕಳಿಸ್ತೀನಿ ನೋಡಿ ಇರೋ ಶೇಖ ಶುಭ ಆಗ್ಬೋದು ನನಗೆ ಹೇಳಿ ಒಳ್ಳೇದಮ್ಮ ಮತ್ತಿಂಬರಿ ನಾಳೆ ನನ್ ಜೊತೆ ಸಂಸಾರ ಮಾಡಕ್ ಅಂತ ಹೇಳ ಹಾಕ್ಬಿಡಿ ನಾನು ಅದನ್ನೇ ಕೂಪಗೂ ಹೇಳಿ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ರು ಮಧ್ಯಾಹ್ನ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೇ ಹೇಳಿದ್ನ ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನಾನು ನಾಳೆ ಮೆಸೇಜ್ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನು ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಅವ್ಳು ಹಂಗ್ ಮಾಡುದು ಇವಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ನಾನು ಯಾಕೆ ಬರ್ತೇನೆ ನೋಡ್ ಅವಾಗ ಅವಾಗ ಬಂದ್ ನಿಮ್ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆ ಕರ್ತವ್ಯ ಗಂಡನು ನೆಮ್ಮದಿಯಾಗಿ ಗಂಡ ಕುತ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ಹೋಗಿ ರೂಮ್ ಮಾಡಿದ್ರು ಕೆಡದಲ್ಲಿ ಓಡ್ಸ್ಕೊಂಡ್ ಬರ್ಬೇಕಾ ಈಚೆ ಕಡೆ ನಾನು ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಎರಡು ತಿಂಗ್ಳು ತಡ್ಕೊಂಡಿದ್ದು ಬಡದು ಕೊಲೆಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಒತ್ತಡ ಆಗ್ತದೆ ನೀವು ಹಾಕ್ತಿದ್ರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾನ್ ಮಾತಾಡ್ತೀನಿ ಬಿಡಿಪ್ಪ ನಾಳೆ ಸುಸ್ತಾ ಬಿಟ್ಟಿದ್ದೀನಿ ನಡ್ಕ್ತಾ ಇದೀನಿ ಬಿಪಿಲಿ ನಾ ನಾನ್ ಮಾತಾಡ್ತೀನಿ ಥ್ಯಾಂಕ್ ಯು ಕೇರ್ ಮಾ